Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏನೇ ಬರಲಿ ಕನ್ನಡ ನಾಡು ರೈತ ಸಂಘಕ್ಕೆ, ಕನ್ನಡ ನಾಡು ರೈತ ಸಂಘಕ್ಕೆ ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏನೇ ಬರಲಿ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಏನೇ ಬರಲಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ನಾಡು ರೈತ ಸಂಘಕ್ಕೆ, ಕನ್ನಡ ನಾಡು ರೈತ ಸಂಘಕ್ಕೆ, ಕನ್ನಡ ನಾಡು ರೈತ ಸಂಘ.
ಸರಿ, ಒಂದೇ ಬೆಳೆಯನ್ನು ಬೆಳೆದು ಸಾಕಷ್ಟು ಹಣವನ್ನು ವ್ಯಯ ಮಾಡಿ ರೈತರು ಸಂಕಟದಲ್ಲಿರುತ್ತಾರೆ. ಇಂಥ ಸ್ಥಿತಿಯಲ್ಲಿ ಇನ್ನೂ ಖರೀದಿ ಕೇಂದ್ರದಲ್ಲಿ ಜೋಳವನ್ನು ಇನ್ಸ್ಟಾಲ್ ಮಾಡಿ ಜೋಳವನ್ನು ಗೋದಾಮಿಗೆ ತೆಗೆದುಕೊಳ್ಳಬೇಕೆಂದು ಕೋರುತ್ತೇವೆ. ಸದರಿ ಸರ್ಕಾರವು ಇದೇ ತಿಂಗಳು 30/6/25ರಂದು ಜೋಳವನ್ನು ತೆಗೆದುಕೊಳ್ಳುವುದನ್ನು ತಡೆ ಹಿಡಿಯುವುದಾಗಿ ಹೇಳಿರ್ತಾರೆ. ಆದುದರಿಂದ ಈ ಆದೇಶವನ್ನು ರದ್ದು ಮಾಡಬೇಕೆಂದು ಮಾನ್ಯರಲ್ಲಿ ವಿನಂತಿಸುತ್ತಾ ಇನ್ನು ಒಂದು ತಿಂಗಳ ಕಾಲಾವಕಾಶ ಕೊಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಹಾಗೂ ಹಿಂಗಾರು ಜೋಳವನ್ನು ರೈತರುಗಳು 3796 ರೈತರು ನೋಂದಣಿ ಮಾಡಿಸಿರ್ತಾರೆ. ಒಟ್ಟು 2,95,428 ಕ್ವಿಂಟಲ್ ಜೋಳವನ್ನು ನೋಂದಣಿ ಮಾಡಿರುತ್ತಾರೆ. ದಿನಾಂಕ 1/6/25ರಿಂದ 19/6/25ರವರೆಗೆ 1171 ರೈತರು 81,863 ಕ್ವಿಂಟಲ್ ಜೋಳವನ್ನು ತೂಕ ಹಾಕಿರ್ತಾರೆ. ಇನ್ನುಳಿದ 2625 ರೈತರುಗಳು ಇನ್ನು 2,13,565 ಕ್ವಿಂಟಲ್ ಜೋಳವನ್ನು ತರಲಿದ್ದಾರೆ. ಈ ಜೋಳವನ್ನು ಇಂದಿನಿಂದ ಕೇವಲ 10 ದಿನಗಳಲ್ಲಿ ಹೇಗೆ ತೂಕ ಮಾಡಲು ಹಾಕಲಾಗುತ್ತದೆ ಅಂದ್ರೆ ಈ 10 ದಿವಸದೊಳಗೆ ಇಷ್ಟು ಕಾರಣ ಇದು ಕಷ್ಟ ಸಾಧ್ಯವಾದ. ಆದ್ದರಿಂದ ಒಂದು ತಿಂಗಳ ಸಮಯಾವಕಾಶವನ್ನು ಮಾಡಿಕೊಟ್ಟಲ್ಲಿ ರೈತರಿಗೆ ತುಂಬಾ ಅನುಕೂಲ ಮಾಡಿದಂತಾಗುತ್ತದೆ. ಆದುದರಿಂದ ಆದಷ್ಟು ಬೇಗನೆ ಜೋಳವನ್ನು ತೂಕವನ್ನು ಮಾಡಿ 80ರಿಂದ 100 ಲಾರಿಗಳಲ್ಲಿ ಲೋಡ್ ಮಾಡಿಸಿ ಆದಷ್ಟು ಬೇಗನೆ ಕಳಿಸಿಕೊಡುವುದರಿಂದ ರೈತರಿಗೂ ಇನ್ನೂ ತುಂಬಾ ಅನುಕೂಲವಾಗುತ್ತೆ ಎಂದು ತಮ್ಮಲ್ಲಿ ಕೇಳಿಕೊಳ್ತೇವೆ. ಕಾರಣ ಮಾನ್ಯರಾದ ತಾವುಗಳು ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಶಿಫಾರಸು ಮಾಡಿ ಶೀಘ್ರವಾಗಿ ಆದಷ್ಟು ಬೇಗನೆ ಹಿಂಗಾರು ಬೆಳೆ ಜೋಳವನ್ನು ಶೀಘ್ರವಾಗಿ ತೆಗೆದುಕೊಳ್ಳದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಕನ್ನಡ ನಾಡು ರೈತ ಸಂಘ ಹಾಗೂ ಎಲ್ಲ ಪದಾಧಿಕಾರಿಗಳು ಹಾಗೂ ರೈತರು ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು. ಮುಂದಿನ ಇಂತಿ ನಿಮ್ಮ ಕನ್ನಡ ನಾಡು ರೈತ ಸಂಘ.
ಈಗ ಲಾರಿಗಳು ಕಡಿಮೆ ಅದಾವಮ್ಮ.
ಆಮೇಲೆ ಆಮೇಲೆ ಕೊಡ್ತೀವಿ ಮೇಡಮ್. ಇವಾಗ ರೈತರಿಗೆ ಟೋಕನ್ ಕೊಟ್ಟಾರೆ, ಒಂದೇ ನಂಬರ್, 2, 3, 4 ಕೊಟ್ಟಿದ್ದಾರೆ.
ಏನು
ಇವಾಗ ಐದು ಪ್ರಕಾರವಾಗಿ ತಗೋಬೇಕಾ ಅಥವಾ 100, 150 ಬಿಡೋದು
150, 1000, 700 ಹಂಗೆ ತಗೋತಾರೆ ಮೇಡಮ್.
ಇದು ರೈತರಿಗೆ.
ತುಂಬಾ ಅನ್ಯಾಯ ಆಗ್ತದೆ. ಇದು ನಾವು ಖಂಡಿಸ್ತೀವಿ. ಆದಷ್ಟು ಮಟ್ಟಿಗೆ ಇದು ಅದು ಏನು ಟೋಕನ್ಸ್ ಕೊಟ್ಟಿರ್ತೋ ಅದೇ ನಂಬರ್ ಪ್ರಕಾರವಾಗಿ
ಲೈನ್ ಪ್ರಕಾರ ಲೈನ್ ಪ್ರಕಾರ ತಗೊಂಬೋದು, ಟೋಕನ್ ಪ್ರಕಾರ.
ಇವಾಗ.
ಇವರಿಗೆ ಮಾನ್ಯ GH Muniyappa, ಆಹಾರ ಸಚಿವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಮನವಿ ಪತ್ರ ಸಲ್ಲಿಸಿದ್ದೇವೆ. ರೈತರು 3796 ರೈತರು ನೋಂದಾಣಿಕೆ ಹಿಂಗಾರು ಜೋಳವನ್ನು ರೈತರು ಮಾಡಿಸಿರುತ್ತಾರೆ. 2,95,425 ಕ್ವಿಂಟಾಲ್ಗಳು ನೋಂದಾಣಿಕೆ ಆಗಿರುತ್ತವೆ. 19/6/2025ರವರೆಗೆ 1171 ರೈತರು ತೂಕ ಮಾಡಿಸಿರುತ್ತಾರೆ. 81,863 ಕ್ವಿಂಟಾಲ್ ತೂಕ ಆಗಿರುತ್ತವೆ. 2625 ರೈತರು ಜೋಳವು ಇನ್ನೂ ಬಾಕಿ ಇದೆ. 2,13,565 ಕ್ವಿಂಟಾಲ್ಗಳು ಬಾಕಿ ಇದೆ. 30/6/2025 ಒಳಗೆ ಆಗುವುದಂತ ಹೇಳಿರ್ತೀರಿ. ಅದಕ್ಕೋಸ್ಕರ 10 ದಿನದೊಳಗೆ ಇವೆಲ್ಲ ತೂಕ ಆಗುವುದು ಆಗುವುದಿಲ್ಲ, ತೂಕ ಆಗೋಕ್ಕೆ ಆಗುವುದಿಲ್ಲ. ಆದ ಕಾರಣ ನೀವು ಒಂದು ತಿಂಗಳು ಜಾಸ್ತಿ ಕೊಡಬೇಕು. ಆದಲ್ಲಿ ತೂಕ ಮಾಡೋಕ್ಕೆ ಅನುಕೂಲ ಆಗುತ್ತದೆ. 80ರಿಂದ 100 ಗಾಡಿ ಕೊಡಬೇಕು, ಹೆಚ್ಚಿಗೆ ಕೊಡಬೇಕು, ರೈತರಿಗೆ ಅನುಕೂಲ ಮಾಡಿಕೊಡಬೇಕು ಅಂಥೇಳಿ ಕನ್ನಡ ನಾಡು ರೈತ ಸಂಘ ರಾಜ್ಯಾಧ್ಯಕ್ಷ ಮೆಣಸಿನ ಈಶ್ವರಪ್ಪ. ಜೈ ಕರ್ನಾಟಕ, ಜೈ ಹಿಂದ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.